Hi, good morning, welcome back to new vlog. So ಇವಾಗ ಟೈಮ್ ಬಂದು 6:30 ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಗಿಡ. ನನಗಂತೂ ತುಂಬ ಖುಷಿಯಾಗುತ್ತೆ ಗಿಡಗಳನ್ನ ನೋಡೋಕ್ಕೆ ಅಂದ್ರೇ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ನಾನು ತಂದಾಗ ಇಷ್ಟು ಚೆನ್ನಾಗಿರಲಿಲ್ಲ, ಈಗಾಗಲೇ ದೊಡ್ಡದಾಗ್ಬಿಟ್ಟಿದೆ. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಸೊ ಇವತ್ತು ಬೆಳಗ್ಗೆನೇ ಎದ್ದೆ ನಾನು. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ, ಸೊ ಇವತ್ತು ಅಮ್ಮನ ಮನೇಲಿ ತೇತ್ಕಾಯಿ, ನರಸಿಂಹಸ್ವಾಮಿಗೆ ತೇತ್ಕಾಯಿ ಹೊಡಿತಾಯಿದ್ರು. ಸೊ ಅಲ್ಲಿಗೆ ಹೋಗ್ಬೇಕಿತ್ತು, ಅದಕ್ಕೆ ಬೇಗ ಎದ್ದು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಅಮ್ಮ ಫೋನ್ ಮಾಡಿದರು, ಸ್ವಲ್ಪ ಹೂವು ತಗೋಬಾ, ಹೂವು ಹಣ್ಣು ಬಾಳೆ ಎಲೆ ತಗೋಬಾ ಅಂತ ಹೇಳಿದ್ರು ಫೋನ್ ಮಾಡಿ. ಸೊ ಹಂಗೆ ಆನ್ the way ಮಾರ್ಕೆಟಲ್ಲಿ ತೊಗೊಂಡೋಗೋಣ ಅಂತ ಸೊ ಈಗ ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟ್ ಸಿಕ್ತು. ಸೊ ಹೂವು ತಗೊಂಡೆ, ಹಾರ ತೊಗೊಂಬ ಅಂತ ಹೇಳಿದರು. ಸೊ ಹಾರ ತಗೋತಾ ಇದ್ದೀನಿ. ಹಾರ ತಗೊಂಡಿದ್ದಾಯಿತು. ಏನು ರೇಟ್ ಹೇಳ್ತಾರೆ, ಒಂದು ಹಾರ 300 ರೂಪಾಯಿ ದುಂಡು ಮಲ್ಲಿಗೆದು. ಇದು ಇವಾಗ ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ರೇಟ್ ಹೇಳ್ತಾನೆ ಇರ್ತಾರೆ, ಜಾಸ್ತಿ ಹೇಳ್ತಾನೆ ಇರ್ತಾರೆ. ಸೊ ಇಲ್ಲಿ ಬಾಳೆ ಎಲೆ ಅಲ್ಲೆಲ್ಲ ಹುಡುಕಾಡಿದೆ, ಆಮೇಲೆ ಲಾಸ್ಟಿಗೆ ಇಲ್ಲೊಂದು ಕಡೆ ಸಿಕ್ತು. ಸೊ ಬಾಳೆ ಎಲೆ ತಗೊಂಡೆ. ಇಲ್ಲಿ ಸರ್ವೋದಯ ಕಾಲೇಜ್ ಆಪೋಸಿಟಲ್ಲಿ ಹಣ್ಣು ಮರ್ತ್ಬಿಟ್ಟಿದ್ದೆ ಹಣ್ಣು ತೊಗೊಳೋಣ. ಸೊ ಹಂಗೆ ಹಣ್ಣು ತಗೊಂಡು ಮನೆಗೆ ಬಂದೆ. ಅಮ್ಮ ಇನ್ನೂ ಏನೋ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೇಗನೆ ಬಂದೆ, ಬಟ್ ನಾನು ಆಗಲೇ ಬರೋದು ಪಾಪುನೆಲ್ಲ ರೆಡಿ ಮಾಡಿಕೊಂಡು ಬರೋಷ್ಟೊತ್ತಿಗೆ ಆಗಲೇ ಒಂದು 11 ಆಗೋಗ್ಬಿಟ್ಟಿತ್ತು. ಅಮ್ಮ ಒಬ್ಬರೇ ಮಾಡ್ತಾಯಿದ್ರು. ಸೊ ಬೇಗ ಹೆಲ್ಪ್ ಮಾಡೋಣ ಅಂತ ಹೋಗಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಅಡುಗೆ ಏನೂ ಆಗಿರಲಿಲ್ಲ, ಪಪ್ಪ ಎಲ್ಲ ಕೆಲಸ ಮಾಡ್ಕೊಂಡಿದ್ರು. ಈಗ ಅಡುಗೆ ರೆಡಿ ಮಾಡಬೇಕು. ಸೊ ದೇವ್ರ ಮನೇನೂ ರೆಡಿ ಆಗಿಲ್ಲ. ಸೊ ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮ ಅಡುಗೆ ಮಾಡ್ತಾಯಿದ್ರು. ನಾವು ನರಸಿಂಹಸ್ವಾಮಿಗೆ ಚಿಕನ್ನೇ ಮಾಡೋದು, ನಾನ್ ವೆಜ್ಜು. ಒಬ್ಬೊಬ್ರು ಸ್ವೀಟ್ ಮಾಡ್ತಾರೆ, ಒಬ್ಬೊಬ್ರು ಖಾರ ಮಾಡ್ತಾರೆ. ನಾವು ಖಾರನೇ ಮಾಡೋದು. ಸೊ ನೋಡಿ ನೋಡಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ನಾವು ಊಟಕ್ಕೆ ಎಲ್ಲರಿಗೂ ಬಡಿಸೋದು. ಯಾಕೆಂದರೆ 9 ಜನಕ್ಕೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ಅವ್ರಿಗೆ 9 ಜನಕ್ಕೆ ಊಟ ಬಡಿಸ್ತೀವಿ. ಅವ್ರು ತಿಂದಾದಮೇಲೆ ನಾವು ನೆಕ್ಸ್ಟ್ ತಿನ್ನೋದು. ನೋಡಿ ಈಗ ರೆಡಿ ಆಗ್ತಾ ಇದೆ ಚಿಕನ್ ಸಾಂಬಾರು. ಎಷ್ಟು ಜನಕ್ಕಾದ್ರೂ ನಮ್ಮಮ್ಮ ಒಬ್ಬರೇ ಮಾಡಿಬಿಡ್ತಾರೆ.
ನಮ್ಮ ಪಾಪು ಅಲ್ಲಿ ಆಟ ಆಡ್ತಾಯಿದ್ದ. ಅಲ್ಲಿ ಹೋದರೆ ಮಕ್ಕಳು ಜಾಸ್ತಿ ಇರ್ತಾರೆ, ಸೊ ಅವ್ರ ಜೊತೆನೇ ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಅಲ್ಲೋದ್ರೆ ನನ್ನೇನು ಕೇಳಲ್ಲ ಅವನು, ಹುಡುಗರ ಜೊತೆಲಿ ಆಟ ಆಡ್ಕೊಂಡಿರ್ತಾನೆ. ಸೊ ನಮ್ಮ ಅಜ್ಜಿನೂ ಇಲ್ಲೇ ಇದ್ದಾರೆ. ಅವರಾಗಲೇ ಬಂದುಬಿಟ್ಟಿದ್ರು, ನಿನ್ನೆನೇ ಬಂದಿದ್ದರು. ನೋಡಿ ಇವಾಗ ಕಾಣಿಸ್ತಾರೆ ಅವರು, ಅವರೇ ನಮ್ಮ ಅಜ್ಜಿ. ನಾನು ಅಲ್ಲಿ ದೇವ್ರ ಮನೆ ರೆಡಿ ಮಾಡ್ತಿದ್ದೆ, ನಮ್ಮಮ್ಮ ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂತ ಇವತ್ತಲ್ಲಿ ಕೂಗ್ತಾಯಿದ್ರು. ಸೊ ಹಂಗಾಗಿ ದೇವ್ರ ಮನೆ ರೆಡಿ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಬಾಳೆ ಎಲೆ ಉದ್ದ ಆಗಿಬಿಡ್ತು ಅಂತ ಸೊ ಅದನ್ನು ಕಟ್ ಮಾಡಿಕೊಂಡು ಆಮೇಲೆ ಹಾಕ್ಕೊತಿದ್ದೀನಿ. ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಕಟ್ ಮಾಡಿಕೊಂಡು ಹೆಂಗೆ ಬೇಕೋ ಹಂಗೆ ಜೋಡಿಸ್ಕೊಂಡೆ. ಸೊ ಈಗ ಹಣ್ಣು ಇಟ್ಕೊತಾ ಇದ್ದೀನಿ. ಸಿಂಪಲಾಗಿ ಮಾಡ್ತಿದ್ದೀವಿ ಅಷ್ಟೇ. ಮುಂಚೆ ಪೆಂಡೋಲೆಲ್ಲ ಹಾಕ್ಸಿ ಎಲ್ಲನೂ ಜಾಸ್ತಿ ಜನ ಎಲ್ಲ ಕೂಗಿ ಮಾಡ್ತಿದ್ದೋ, ಬಟ್ 3 ವರ್ಷ ಆದಮೇಲೆ ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಿದ್ದೀವಿ ಅಷ್ಟೇ. ಮೊಸರನ್ನ ಇಟ್ಟು 9 ಜನಕ್ಕೆ ಅರಿಶಿನ ಕುಂಕುಮಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅಮ್ಮ ಪೂಜೆ ಮಾಡಾದಮೇಲೆ ಕೊಡ್ತಾರೆ ಅವ್ರಿಗೆ. ಫಸ್ಟ್ ಪೂಜೆ ಮಾಡಿ ಆಮೇಲೆ ತೀರ್ಥಕಾಯಿ ಹೊಡೆದು ನೋಡಿ ಈಗ ರೆಡಿಯಾಗಿದೆ. ಅನ್ನ ಸಾಂಬಾರು ಮತ್ತು ಇದು ಏನದು ಅದೇನೋ ಹೆಸರು ಫ್ರೈ, ಹೆಸ್ರು ಕಾಳು ಮತ್ತು ಚಿಕನ್ ಎರಡು ಹಾಕಿ ಕೂಟ್ ಮಾಡ್ತಾರಲ್ಲ, ಸೊ ಅದು. ಸೊ ನೋಡಿ ಈಗ ತೀರ್ಥಕಾಯಿ ಹೊಡಿತಾ ಇದ್ದಾರೆ. ನಾನು ಪಾಪುನೂ ಅಷ್ಟೇ ನೋಡಿ ಇಲ್ಲಿ ತುಪ್ಪದ ಆರತಿ ಮಾಡ್ತಾಯಿದ್ದೀವಿ. 9 ಜನಕ್ಕೆ ರೆಡಿ ಮಾಡಿಟ್ಟು ದೇವ್ರ ಮನೆ ಮುಂದೆನೇ ಇಟ್ಬಿಟ್ಟು ಅದಕ್ಕೂ ಸೇರಿಸಿ ಪೂಜೆ ಮಾಡಿಬಿಡ್ತೀವಿ ನಾವು. ಈ ವ್ಲಾಗ್ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.